ಅಧರ್ಮವು ಉತ್ತುಂಗದಲ್ಲಿದ್ದಾಗ, ಜನರ ಹೃದಯಗಳು ಭಯ ಮತ್ತು ಅಸಹಾಯಕತೆಯಿಂದ ನಡುಗಿದಾಗ ಮತ್ತು ದೇವರುಗಳು ಸ್ವತಃ ಸೃಷ್ಟಿಯನ್ನು ಮೌನವಾಗಿ ನೋಡಬಲ್ಲಾಗ, ನಂತರ ಆ ಕ್ಷಣ ಬರುತ್ತದೆ. ಧರ್ಮವು ದೇಹವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಂತರ ಒಂದು ಅವತಾರ ನಡೆಯುತ್ತದೆ. ತ್ರೇತಾಯುಗ ಭೂಮಿಯ ಮೇಲಿನ ಬಿಕ್ಕಟ್ಟು. ತ್ರೇತಾಯುಗದ ಮಧ್ಯದಲ್ಲಿ ಭೂಮಿಯ ಎದೆ ನರಳಿತು. ರಾಕ್ಷಸರ ಭಯವು ಎಲ್ಲ ದಿಕ್ಕುಗಳಲ್ಲಿಯೂ ಹರಡಿತು. ಅವನ ರಾಜ ರಾವಣ, ಲಂಕಾದ ಅಧಿಪತಿ, 10ನೇ ಮನೆಯ ರಾಕ್ಷಸ, ಮಹಾನ್ ವಿದ್ವಾಂಸ, ಆದರೆ ಅತ್ಯಂತ ದುರಹಂಕಾರಿ. ಅವನು ತಪಸ್ವಿಗಳ ತಪಸ್ಸನ್ನು ಅಡ್ಡಿಪಡಿಸುತ್ತಿದ್ದನು, ಋಷಿಗಳ ಯಜ್ಞಗಳನ್ನು ತುಳಿದಿದ್ದನು, ಭಯದಿಂದ ವೇದಗಳ ಪ್ರತಿಧ್ವನಿಯನ್ನು ಮುಳುಗಿಸುತ್ತಿದ್ದನು. ಯಾವುದೇ ದೇವರು, ಯಕ್ಷ, ಗಂಧರ್ವ ಅಥವಾ ರಾಕ್ಷಸನು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ ಎಂಬ ವರವನ್ನು ಅವನು ಬ್ರಹ್ಮನಿಂದ ಪಡೆದಿದ್ದನು. ಈ ಅಭೇದಿಯ ಭದ್ರತೆಯು ಅವನನ್ನು ದುರಹಂಕಾರಿಯನ್ನಾಗಿ ಮಾಡಿತು. ಮಾನವೀಯತೆಯು ಅವನಿಗೆ ಅತ್ಯಲ್ಪವಾಗಿತ್ತು. ಧರ್ಮ, ಕರುಣೆ ಮತ್ತು ಘನತೆ ಅವನಿಗೆ ಅಪಹಾಸ್ಯಕ್ಕೆ ಒಳಗಾದವು. ದೇವತೆಗಳ ಕರೆ. ಇಂದ್ರ, ವರುಣ, ಅಗ್ನಿ, ವಾಯು ಎಲ್ಲ ದೇವರುಗಳು ತೊಂದರೆಯಲ್ಲಿದ್ದರು. ಅವರು ಬ್ರಹ್ಮನಿಗೆ ಒಂದೇ ಸ್ವರದಲ್ಲಿ ಕೂಗಿದರು, ಪ್ರಭು, ರಾವಣನ ಭಯವನ್ನು ನಾವು ಸಹಿಸಲಾರೆವು. ಅವನು ನಮ್ಮನ್ನು ಪೂಜಿಸುವುದಿಲ್ಲ. ಯಜ್ಞಗಳು ನಾಶವಾಗಿವೆ, ಭೂಮಿಯು ನಡುಗುತ್ತಿದೆ. ಬ್ರಹ್ಮ ಧ್ಯಾನಕ್ಕೆ ಹೋದನು ಮತ್ತು ಅವನ ಪ್ರಜ್ಞೆಯು ವಿಷ್ಣುವನ್ನು ಕರೆದಿತು. ಒಂದು ದೈವಿಕ ಬೆಳಕು ಸಭೆಯನ್ನು ತುಂಬಿತು. ಪ್ರತಿಯೊಬ್ಬ ದೇವರ ಕಣ್ಣುಗಳು ಮುಚ್ಚಲ್ಪಟ್ಟವು. ತದನಂತರ ಶಾಂತ ಮತ್ತು ಸೌಮ್ಯವಾದ ಧ್ವನಿಯಲ್ಲಿ ವಿಷ್ಣು ಕಾಣಿಸಿಕೊಂಡನು. ವಿಷ್ಣುವಿನ ಮಾತುಗಳು. ವಿಷ್ಣು ಹೇಳಿದನು, ರಾವಣನು ತನ್ನ ಸ್ವಂತ ವರದಿಂದ ಮಾತ್ರ ಕೊಲ್ಲಲ್ಪಡುತ್ತಾನೆ. ಅವನು ಮನುಷ್ಯರನ್ನು ತಿರಸ್ಕರಿಸಿದ್ದಾನೆ. ಈಗ ನಾನೇ ಮಾನವ ರೂಪದಲ್ಲಿ ಅವತರಿಸುತ್ತೇನೆ. ನಾನು ಘನತೆಯ ರಾಜನ ಮನೆಯಲ್ಲಿ ಜನ್ಮ ಪಡೆಯುತ್ತೇನೆ ಮತ್ತು ನಾನು ಅಧರ್ಮವನ್ನು ಕೊನೆಗೊಳಿಸುತ್ತೇನೆ. ಧರ್ಮವನ್ನು ಪುನಃಸ್ಥಾಪಿಸಲಾಗುತ್ತದೆ. ದೇವತೆಗಳ ದೃಷ್ಟಿಯಲ್ಲಿ ಭರವಸೆ ಹೊಳೆಯಿತು. ಅಯೋಧ್ಯೆ, ರಘುಕುಲ ನಗರ, ಗಂಗಾ ನದಿಯ ಪವಿತ್ರ ದಡದಲ್ಲಿ ನೆಲೆಗೊಂಡಿತ್ತು ಅಯೋಧ್ಯೆ. ಆ ನಗರವು ಧರ್ಮದ ಸಾಕಾರವಾಗಿತ್ತು. ಚಿನ್ನದ ಅರಮನೆಗಳು, ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ರಸ್ತೆಗಳು ಮತ್ತು ಪ್ರತಿಯೊಂದು ದ್ವಾರದಲ್ಲೂ ದೀಪಗಳನ್ನು ಬೆಳಗಿಸಲಾಗುತ್ತಿತ್ತು. ಇಲ್ಲಿನ ರಾಜ ಮಹಾರಾಜ ದಶರಥ, ಬುದ್ಧಿವಂತ, ಶಕ್ತಿಶಾಲಿ ಮತ್ತು ರಘುಕುಲ ಸಂಪ್ರದಾಯದ ರಕ್ಷಕ. ಅವನಿಗೆ ಮೂವರು ರಾಣಿಯರಿದ್ದರು. ಕೌಶಲ್ಯ, ತಾಳ್ಮೆಯ ಪ್ರತಿರೂಪ; ಕೈಕೇಯಿ, ಧೈರ್ಯಶಾಲಿ, ನಿರ್ಣಾಯಕ; ಸುಮಿತ್ರ, ಕರುಣೆ ಮತ್ತು ಸಮರ್ಪಣೆಯ ದೇವತೆ. ಆದರೆ ದಶರಥನ ಜೀವನದಲ್ಲಿ ಒಂದು ಶೂನ್ಯವಿತ್ತು. ಅವನಿಗೆ ಮಕ್ಕಳಿರಲಿಲ್ಲ. ಪ್ರತಿದಿನ ಅವನು ದೇವಸ್ಥಾನಕ್ಕೆ ಹೋಗುತ್ತಿದ್ದನು. ಪ್ರತಿ ರಾತ್ರಿ ಅವನು ಪರಿಹಾರಕ್ಕಾಗಿ ಪುರೋಹಿತನನ್ನು ಕೇಳುತ್ತಿದ್ದನು. ಆದರೆ ಮಕ್ಕಳ ಸಂತೋಷದ ಬಾಗಿಲು ಮುಚ್ಚಲ್ಪಟ್ಟಿತ್ತು. ಋಷ್ಯಶೃಂಗ ಮತ್ತು ಯಜ್ಞದ ಆದೇಶ. ಗುರು ವಶಿಷ್ಠರು ಹೇಳಿದರು, ಓ ರಾಜ, ಮಗನನ್ನು ಪಡೆಯಲು ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡಿ ಮತ್ತು ಇದಕ್ಕಾಗಿ ಋಷ್ಯಶೃಂಗ ಮುನಿಯನ್ನು ಆಹ್ವಾನಿಸಿ. ಅವರ ತಪಸ್ಸು ಮತ್ತು ಸಿದ್ಧಿ ಅಪ್ರತಿಮ. ರಾಜನು ಆಜ್ಞಾಪಿಸಿದನು. ಸ್ವಾಗತಕ್ಕಾಗಿ ಭವ್ಯವಾದ ಸಿದ್ಧತೆಗಳನ್ನು ಮಾಡಲಾಯಿತು.
ಋಷ್ಯಶೃಂಗನು ಬಂದನು. ಅಯೋಧ್ಯೆಯು ಹಳೆಯ ಉಪವಾಸದ ನೆನಪುಗಳಿಗೆ ಎಚ್ಚರವಾಯಿತು. ಯಾಗದ ದಿನ ಸೂರ್ಯನ ಕಿರಣಗಳು ಯಾಗ ಬಲಿಪೀಠದ ಮೇಲೆ ಬಿದ್ದಾಗ ಗಾಳಿಯು ವೇದಗಳ ಮಂತ್ರಗಳಿಂದ ತುಂಬಿತು. ಋಷ್ಯಶೃಂಗನು ಯಾಗವನ್ನು ಪ್ರಾರಂಭಿಸಿದನು. ಘಂಟಗಳ ಶಬ್ದ, ಶಂಖಗಳ ಊದುವಿಕೆ ಮತ್ತು ನೈವೇದ್ಯಗಳು ಸುತ್ತಲೂ ಪ್ರತಿಧ್ವನಿಸಲು ಪ್ರಾರಂಭಿಸಿದವು. ಯಾಗದ ಕೊನೆಯಲ್ಲಿ ಬೆಂಕಿಯಿಂದ ಒಬ್ಬ ದೈವಿಕ ಪುರುಷ ಕಾಣಿಸಿಕೊಂಡನು. ಅವನ ಕೈಯಲ್ಲಿ ಚಿನ್ನದ ಪಾತ್ರೆಯಿತ್ತು. ಅದರಲ್ಲಿ ದೇವರಿಂದ ಆಶೀರ್ವದಿಸಲ್ಪಟ್ಟ ಖೀರಿತ್ತು. ಅವನು ಹೇಳಿದನು, ಓ ದಶರಥ, ಈ ಖೀರನ್ನು ನಿನ್ನ ರಾಣಿಯರಿಗೆ ಕೊಡು. ದೈವಿಕ ಪುತ್ರರು ಅವರ ಗರ್ಭಗಳಿಂದ ಹುಟ್ಟುತ್ತಾರೆ. ಅವರಿಂದ ಯುಗಗಳ ಸಮತೋಲನವು ಸ್ಥಾಪನೆಯಾಗುತ್ತದೆ. ದೈವಿಕ ರಾತ್ರಿ, ರಾಮನ ಜನನ ಸಮಯ. ಕಾಲ ಕಳೆದು ಹೋಯಿತು. ನಂತರ ಆ ರಾತ್ರಿ ಬಂದಿತು, ಹುಣ್ಣಿಮೆಯ ರಾತ್ರಿ. ಚಂದ್ರನು ಆಕಾಶದಲ್ಲಿ ಸದ್ದಿಲ್ಲದೆ ತೂಗಾಡುತ್ತಿದ್ದ. ಗಾಳಿಯು ಹೂವುಗಳ ಪರಿಮಳದಿಂದ ತುಂಬಿತು ಮತ್ತು ಪ್ರಕೃತಿ ಸಾಕ್ಷಿಯಾಗಲು ಸಿದ್ಧವಾಗಿತ್ತು. ರಾತ್ರಿಯ ಕೊನೆಯ ಗಂಟೆಯಲ್ಲಿ ಕೌಶಲ್ಯನು ಮಗುವಿಗೆ ಜನ್ಮ ನೀಡಿದಳು. ಆ ಮಗು ಕಣ್ಣು ತೆರೆದಾಗ ಭೂಮಿಯ ಎಲ್ಲ ದುಃಖಗಳು ಅವನಲ್ಲಿ ಪ್ರತಿಫಲಿಸಿದಂತೆ ಅನಿಸಿತು. ಇವನೇ ರಾಮ. ಅವನ ಕಣ್ಣುಗಳು ಕರುಣೆಯನ್ನು ಹೊಂದಿದ್ದವು, ಆದರೆ ಅಜೇಯ ತೇಜಸ್ಸನ್ನು ಹೊಂದಿದ್ದವು. ನಂತರ ಭರತನು ಜನಿಸಿದನು. ನೀತಿ, ಭಕ್ತಿ ಮತ್ತು ವಾತ್ಸಲ್ಯದ ಬೆಳಕನ್ನು ಹೊಂದಿದ್ದ ಕೈಕೇಯಿಯ ಮಗ. ಮತ್ತು ಅಂತಿಮವಾಗಿ ಸುಮಿತ್ರನು ಲಕ್ಷ್ಮಣ ಮತ್ತು ಶತ್ರುಘ್ನ ಎಂಬ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಲಕ್ಷ್ಮಣನ ಕಣ್ಣುಗಳಲ್ಲಿ ಭಕ್ತಿಯಿತ್ತು, ರಾಮನ ಬಗ್ಗೆ ಹಲವು ಜನ್ಮಗಳ ಬಂಧ. ಶತ್ರುಘ್ನನು ಶಾಂತನಾಗಿದ್ದನು, ಆದರೆ ಬಲಶಾಲಿಯಾಗಿದ್ದನು ಮತ್ತು ಒಳಗೆ ಆಳದಿಂದ ತುಂಬಿದ್ದನು. ಅಯೋಧ್ಯೆಯಲ್ಲಿ ಆಚರಣೆಗಳು. ನಾಲ್ಕರು ಸಹೋದರರು ಜನಿಸಿದ ತಕ್ಷಣ ಅಯೋಧ್ಯೆಯನ್ನು ದೀಪಗಳಿಂದ ಅಲಂಕರಿಸಲಾಯಿತು. ನಾಲ್ಕು ದಿಕ್ಕುಗಳಲ್ಲಿಯೂ ಶುಭ ಹಾಡುಗಳು ಪ್ರತಿಧ್ವನಿಸಿದವು. ವೇದಗಳ ಪ್ರತಿಧ್ವನಿ, ಮಹಿಳೆಯರ ಸಂತೋಷ, ಮಕ್ಕಳ ನಗು ಮತ್ತು ಋಷಿಗಳ ಆಶೀರ್ವಾದ ಎಲ್ಲವೂ ಒಟ್ಟಿಗೆ ಹರಿಯುವಂತೆ ತೋರುತ್ತಿತ್ತು. ದೇವತೆಗಳು ಹೂವುಗಳ ಸುರಿಮಳೆಗೈದರು, ಗಂಧರ್ವರು ಹಾಡಿದರು, ಏಕೆಂದರೆ ಧರ್ಮವು ಈಗ ಭೌತಿಕ ರೂಪವನ್ನು ಪಡೆದುಕೊಂಡಿತು. ಇದು ಕೇವಲ ರಾಮನ ಕಥೆಯಲ್ಲ, ಇದು ಧರ್ಮದ ಪ್ರಯಾಣ. ಇದು ಬೆಳಕಿನ ಕಥೆ, ಅದು ಕತ್ತಲೆಗೆ ಇಳಿಯುತ್ತದೆ. ಪ್ರತಿ ಯುಗದಲ್ಲಿ, ಪ್ರತಿ ಸಮಯದಲ್ಲಿ ಜಗತ್ತು ಕರೆದಾಗೆಲ್ಲ ರಾಮ ಇಳಿಯುತ್ತಾನೆ. ಮುಂದಿನ ಕಂತು ರಾಮ ಮತ್ತು ಅವನ ಬಾಲ್ಯದ ದೈವತ್ವ, ಒಂದು ಮಗು ಕ್ರಮೇಣ ದೇವರಾಗುವ ಸ್ಥಳ.